ನೀವು ಯಾವೆಲ್ಲ ಚಟ್ನಿ ಪುಡಿಗಳನ್ನು ಮಾಡ್ತೀರಾ? ನನ್ನ ಅಮ್ಮ ಹಾಗಲಕಾಯಿಂದ ಸಹ ಚಟ್ನಿ ಪುಡಿ ಮಾಡ್ತಾರೆ ಗೊತ್ತಾ? ಅದು ತುಂಬ ರುಚಿಯಾಗಿರುತ್ತೆ. ಬಿಸಿ ಬಿಸಿ ಅನ್ನಕ್ಕೆ ಎಣ್ಣೆ ಅಥವಾ ತುಪ್ಪ ಹಾಕಿ ಕಲಸಿ ತಿನ್ನಲಿಕ್ಕೆ, ರೊಟ್ಟಿ ಚಪಾತಿ ಜೊತೆ ಎಲ್ಲ ಹೇಳಿ ಮಾಡಿಸಿದಂತಹ ರೆಸಿಪಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi kitchen. ಕಹಿನೇ ಇರೋದಿಲ್ಲ ಅಂತ ನಾನು ಹೇಳಲ್ಲ, ಹಾಗಲಕಾಯಿ ಆಗಿರೋದ್ರಿಂದ ಸ್ವಲ್ಪ ಕಹಿ ಇರುತ್ತೆ. ಆದರೆ ತಿನ್ನೋಕ್ಕಾಗದೇ ಇರೋಷ್ಟು ಕಹಿ ಸಹ ಇರೋದಿಲ್ಲ. ತಿಂಗಳುಗಳ ಕಾಲ ಇದನ್ನು ನೀವು ಶೇಖರಿಸಿ ಇಟ್ಕೊಳ್ಬೋದು. ಎಲ್ಲಾದರೂ ಟ್ರಾವೆಲಿಂಗ್ ಹೋಗ್ತಾ ಇದ್ದೀವಿ, ಊಟ ತಿಂಡಿಯನ್ನು ತೊಗೊಂಡು ಹೋಗ್ತಾ ಇದ್ದೀವಿ ಅಂತಂದಾಗ ಖಂಡಿತ ಈ ಚಟ್ನಿ ಪುಡಿ ನಿಮಗೆ ಯೂಸ್ ಆಗುತ್ತೆ. ಮತ್ತ್ಯಾಕೆ ತಡ, ಬನ್ನಿ ಸುಲಭವಾಗಿ ಹಾಗಲಕಾಯಿ ಚಟ್ನಿ ಪುಡಿ ಮಾಡೋದು ಹೇಗೆ ಅಂತ ನೋಡೋಣ. ಇಲ್ಲಿ ನಾನು ನಾಲ್ಕು ಹಾಗಲಕಾಯಿಯನ್ನು ತೊಗೊಂಡಿದ್ದೇನೆ. ಈ ರೀತಿಯ ಹಾಗಲಕಾಯಿ, ಆದಷ್ಟು ಎಳೆದಾಗಿರೋ ಹಾಗಲಕಾಯಿ ತೊಗೊಳ್ಳಿ, ಚೆನ್ನಾಗಾಗತ್ತೆ. ಮೊದಲಿಗೆ ಹಾಗಲಕಾಯಿನ ಚೆನ್ನಾಗಿ ತೊಳೆದು ಅದನ್ನು ಸಣ್ಣದಾಗಿ ಹೆಚ್ಕೋಬೇಕು. ಒಳಗಡೆ ಇರುವಂತಹ ಬೀಜ ತುಂಬ ಎಳೆದಿದ್ದರೆ ಅದನ್ನು ಹಾಕ್ಬೋದು. ಸ್ವಲ್ಪ ಗಟ್ಟಿ ಇದೆ, ಬಲ್ತಿದೆ ಅಂತಂದರೆ ಈ ರೀತಿ ನೀವು ತೆಗೆದು ಅದನ್ನು ಆದಷ್ಟು ಸಣ್ಣದಾಗಿ ಹೆಚ್ಕೋಬೇಕು. ಫುಡ್ ಚಾಪರ್ ಅಥವಾ ವೆಜಿಟೇಬಲ್ ಚಾಪರ್ ಇದ್ದರೆ ಅದರಲ್ಲಿ ಸಹ ನೀವು ಈಸಿಯಾಗಿ ಪುಡಿ ಪುಡಿಯಾಗಿ ಹೆಚ್ಕೊಳ್ಬೋದು. ಇಲ್ಲಾಂದರೆ ಈ ರೀತಿ ಚಾಕುವಿನಿಂದ ಸಣ್ಣದಾಗಿ ಹೆಚ್ಕೊಳ್ಬೋದು. ನಾನು ಪೂರ್ತಿಯಾಗಿ ನಾಲ್ಕು ನಾಲ್ಕು ಹಾಗಲಕಾಯಿಯನ್ನು ಈ ರೀತಿ ಹೆಚ್ಚಿಟ್ಕೊಂಡಿದ್ದೇನೆ. ಇದು ಕಹಿ ಕಡಿಮೆ ಆಗಬೇಕು ಅಂತಂದರೆ ಉಪ್ಪನ್ನು ಹಾಕಿ ಕಲಸಿಟ್ಟು ಕಹಿ ನೀರನ್ನು ಹಿಂಡಿ ತೆಗೆದು ಸಹ ಯೂಸ್ ಮಾಡ್ಬೋದು. ಆದರೆ ನಾನು ಇದನ್ನು ಹಾಗೆ ಯೂಸ್ ಮಾಡ್ತಾ ಇದ್ದೇನೆ. ಈಗ ಒಂದು ಅರ್ಧ ಚಮಚದ ಎಣ್ಣೆಯನ್ನು ಬಾಣಲೆಗೆ ಹಾಕ್ಕೊಂಡು ಮೊದಲಿಗೆ ಕಡಲೆಬೇಳೆ ಹಾಕ್ಕೊಳ್ತಾ ಇದ್ದೀನಿ. ನಾನು ಮೂರು ಟೇಬಲ್ ಚಮಚದಷ್ಟು ಕಡಲೆಬೇಳೆ, ನಾಲ್ಕು ಹಾಗಲಕಾಯಿ ಅಳತೆಗೆ ನಾನಿಲ್ಲಿ ತೋರಿಸ್ತಾ ಇರೋದು. ಕಡಲೆಬೇಳೆಯನ್ನು ಹಾಕಿ ಹೊಂಬಣ್ಣ ಬರೋ ತನಕ, ಪರಿಮಳ ಬರೋ ತನಕ ಇದನ್ನು ಹುರ್ಕೋಬೇಕು. ಮುಕ್ಕಾಲು ಭಾಗ ಹುರಿದು ಆಗಿದೆ ಅಂತ ಅನ್ನುವಾಗ ಇದಕ್ಕೆ ಎರಡು ಚಮಚದಷ್ಟು ಉದ್ದಿನ ಬೇಳೆಯನ್ನು ಸೇರಿಸ್ಕೊಳ್ಬೇಕು. ಉದ್ದಿನ ಬೇಳೆಯೂ ಸಹ ಒಳ್ಳೆ ಪರಿಮಳ ಬರಬೇಕು. ಅಲ್ಲಿ ತನಕ ಸಣ್ಣ ಉರಿಯಲ್ಲಿ ಎಲ್ಲದನ್ನು ಹುರ್ಕೋಬೇಕಾಗತ್ತೆ. ನಂತರ ನೋಡಿ, ಇದು ಉದ್ದಿನಬೇಳೆ ಸ್ವಲ್ಪ ಬಣ್ಣ ಬದಲಾಗ್ತಾ ಇದೆ ಅಂತ ಅನ್ನುವಾಗ ನಾನು ಇದಕ್ಕೆ ಉಳಿದ ಸಾಮಗ್ರಿಗಳನ್ನು ಹಾಕ್ಕೊಳ್ತೇನೆ. ಇದಕ್ಕೆ ನಾನು ಒಂದು ಟೇಬಲ್ ಚಮಚದಷ್ಟು ಕೊತ್ತಂಬರಿ ಬೀಜ ಅಥವಾ ಧನಿಯಾ ಬೀಜವನ್ನು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಮತ್ತೆ ಏನು ಸೇರಿಸೋದಿಲ್ಲ ನಾವು, ಜೀರಿಗೆ ಅದೆಲ್ಲ ಏನು ಹಾಕಬೇಕನ್ನೋ ಅಗತ್ಯ ಇಲ್ಲ, ಇಂಗನ್ನು ಸಹ ಹಾಕಬೇಕನ್ನೋ ಅಗತ್ಯ ಇಲ್ಲ. ಹಾಗಲಕಾಯಿಯ ಪರಿಮಳ ಇಲ್ಲಿ ಸ್ಟ್ರಾಂಗ್ ಆಗಿ ಇರಲಿ ಅಂತ ಹೇಳಿ ಯಾವುದನ್ನು ಹಾಕೋತಾ ಇಲ್ಲ. ಕೊತ್ತಂಬರಿ ಬೀಜವನ್ನು ಮೊದ್ ಕಡೆಯಲ್ಲಿ ಸೇರಿಸ್ಕೊಂಡು ಅದನ್ನು ಸಹ ಒಳ್ಳೆ ಪರಿಮಳ ಬರೋ ತನಕ ಎಲ್ಲದನ್ನು ಹುರ್ಕೋಬೇಕು. ಯಾವುದೇ ಕಾರಣಕ್ಕೂ ಯಾವುದನ್ನು ಕರಟಿಸ್ಕೊಳ್ಬೇಡಿ. ಇಲ್ಲಿ ಒಂದು ಅರ್ಧ ಕೊಬ್ಬರಿಯನ್ನು ಈ ರೀತಿ ಹೋಳು ಮಾಡಿ ಇಟ್ಕೊಂಡಿದ್ದೇನೆ. ಆ ಬಿಸಿ ಬಾಣಲೆಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಹಾಗೆ ಮುಚ್ಚಿಟ್ಬಿಡಿ. ಕೊಬ್ಬರಿ ಹಾಕಿ ಏನು ಹುರಿಬೇಕಂತ ಏನಿಲ್ಲ, ಬಿಸಿಯಲ್ಲೇ ಅದು ಫ್ರೈ ಆಗುತ್ತೆ, ಅಷ್ಟೇ ಸಾಕಾಗತ್ತೆ. ಕೊಬ್ಬರಿ ತುರಿ ಇದ್ದರೆ ಒಂದು ಕಪ್ಪಿನಷ್ಟು ಕೊಬ್ಬರಿ ತುರಿಯನ್ನು ಸೇರಿಸ್ಕೊಳ್ಳಿ. ಈಗ ಹಾಗಲಕಾಯಿನ ಒಗ್ಗರಣೆ ಮಾಡ್ಕೊಳ್ಳೋಣ. ಈಗ ಬಾಣಲೆಗೆ ಎರಡು ಚಮಚದಷ್ಟು ಎಣ್ಣೆ, ಎಣ್ಣೆ ಬಿಸಿ ಆದಮೇಲೆ ಅರ್ಧ ಚಮಚ ಸಾಸಿವೆ, ಉದ್ದಿನಬೇಳೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ಅರ್ಧ ಚಮಚ ಕಡಲೆಬೇಳೆಯನ್ನು ಹಾಕ್ಕೊಂಡು ಸಣ್ಣದಾಗಿ ಹೆಚ್ಚಿರುವಂತಹ ಹಾಗಲಕಾಯಿ ಹೋಳುಗಳನ್ನು ಹಾಕ್ಕೊಂಡು ಎಣ್ಣೆಯಲ್ಲಿ ಚೆನ್ನಾಗಿ ಹುರ್ಕೋಬೇಕು. ಇದಕ್ಕೆ ನೀರನ್ನು ಸೇರಿಸಿ ಬೇಯಿಸುವಂಥ ಅಗತ್ಯ ಇಲ್ಲ. ಇದನ್ನು ಚೆನ್ನಾಗಿ ಎಣ್ಣೆಯಲ್ಲೇ ಹುರಿದು ಸ್ವಲ್ಪ ಕರಿಟರ ಥರ ಆಗಬೇಕು, ಅಂದರೆ ಕಪ್ಪಾಗಬೇಕು. ಅಲ್ಲಿ ತನಕ ನೀವು ಹಾಗಲಕಾಯಿನ ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಆವಾಗ ಅದು ಕಹಿ ಸಹ ಕಡಿಮೆ ಆಗುತ್ತೆ, ಅದರ ಬಾಳಿಕೆ ಸಹ ಹೆಚ್ಚಾಗತ್ತೆ. ಅರ್ಧ ಚಮಚ ಅರಿಶಿಣವನ್ನು ಹಾಕಿ ಹುರಿತಾ ಇದ್ದೇನೆ. ಅಷ್ಟರಲ್ಲಿ ನಾನೀಗ ಮಾಡಿಟ್ಟಂತಹ ಬೇಳೆಕಾಳುಗಳು ಸಹ ತಣ್ಣಗಾಗಿದೆ. ಅದನ್ನು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ಪುಡಿ ಮಾಡಿಕೊಂಡು ಬರ್ತೇನೆ. ನೋಡಿ, ಈ ರೀತಿ ಸ್ವಲ್ಪ ತರಿತರಿಯಾಗಿ, ತೀರಾ ನುಣ್ಣಗೆ ಪುಡಿ ಮಾಡ್ಕೊಳ್ಳೋದು ಬೇಡ, ಚೂರು ತರಿತರಿಯಾಗಿ ಇರಲಿ. ಈ ಕಡೆ ಹಾಗಲಕಾಯಿನೂ ಸಹ ಈ ರೀತಿ ಬಣ್ಣ ಸ್ವಲ್ಪ ಬದಲಾಗಬೇಕು, ಗರಿ ಗರಿ ಆಗಬೇಕು. ಆ ಹೋಳುಗಳು ಏನಿದೆ ಅದು ಸ್ವಲ್ಪ ಕ್ರಿಸ್ಪಿ ಆಗಬೇಕು, ಅಲ್ಲಿ ತನಕ ಹುರ್ಕೋಬೇಕಾಗತ್ತೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ಹುಳಿಗೆ ನಾನಿಲ್ಲಿ ವಾಟೆ ಹುಳಿ ಪುಡಿಯನ್ನು ಸೇರಿಸ್ತಾ ಇದ್ದೀನಿ. ಇದು ಇದ್ದರೆ ಹಾಕ್ಕೊಳ್ಳಿ, ಇದು ಇಲ್ಲ ಅಂತಂದರೆ ನೀವು ಮಸಾಲೆ ಒಟ್ಟಿಗೆ ಹುಣಸೆ ಹಣ್ಣನ್ನು ಬಿಸಿ ಮಾಡಿ ಅದರೊಟ್ಟಿಗೆ ಹಾಕಿ ಪುಡಿ ಮಾಡ್ಕೊಳ್ಬೋದು. ಇದು ಎಲ್ಲರ ಮನೇಲೂ ಇರಲ್ಲ, ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಹುಣಸೆ ಹಣ್ಣನ್ನು ಮಸಾಲೆ ಹುರಿವಾಗಲೇ ನೀವು ಪುಡಿ ಮಾಡ್ಕೊಳ್ಬೋದು. ಮಾಡಿದಂತಹ ಎಲ್ಲ ಮಸಾಲೆಯನ್ನು ಹಾಕ್ಕೊಂಡು ಖಾರಕ್ಕೆ ಒಂದೂವರೆ ಚಮಚದಷ್ಟು ಅಚ್ಚ ಖಾರದ ಪುಡಿಯನ್ನು ಸೇರಿಸ್ಬಿಟ್ಟು ಮಿಕ್ಸ್ ಮಾಡ್ತಾ ಇದ್ದೀನಿ. ಉಪ್ಪು, ಹುಳಿ, ಖಾರ ಎಲ್ಲ ಹದವಾಗಿರಬೇಕು, ಆವಾಗಲೇ ಇದು ರುಚಿಯಾಗಿರೋದು. ನಾನು ಆಗಲೇ ಹೇಳಿದ ಹಾಗೆ ಇದು ಸ್ವಲ್ಪ ಈ ರೀತಿ ಕರಿಟಿದ ಹಾಗೆ ಆಗಬೇಕು, ಗರಿ ಗರಿ ಆಗಬೇಕು. ಇಲ್ಲಿ ಒಂದನ್ನು ಗಮನಿಸ್ಬೋದು, ನಾನು ಬೆಲ್ಲವನ್ನು ಸೇರಿಸಿಲ್ಲ, ನಮಗೆ ಇಷ್ಟ ಆಗಲ್ಲ, ಹಾಗಾಗಿ ನಾನು ಬೆಲ್ಲ ಹಾಕಿಲ್ಲ. ನೀವು ಬೇಕಿದ್ರೆ ಒಂದು ಚಮಚದಷ್ಟು ಬೆಲ್ಲದ ಪುಡಿಯನ್ನು ಹಾಕ್ಕೊಳ್ಬೋದು. ರುಚಿ ರುಚಿಯಾಗಿರುವಂತಹ ಆರೋಗ್ಯಕರವಾಗಿರುವಂತಹ ಹಾಗಲಕಾಯಿ ಚಟ್ನಿ ಪುಡಿ ತಯಾರಾಯಿತು. ನೋಡಿದ್ರಲ್ಲ, ಮಾಡಿ ಡಬ್ಬಿಯಲ್ಲಿ ತುಂಬಿಸಿ ಇಡಿ, ರೊಟ್ಟಿ ಚಪಾತಿ ಮಾಡಿದಾಗ ಅನ್ನದೊಟ್ಟಿಗೆ ಸರ್ವ್ ಮಾಡಿ, ಯಾರು ಸಹ ಬೇಡ ಅಂತ ಹೇಳೋದೇ ಇಲ್ಲ. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಅಡಿಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು.